Welcome to my YouTube channel. Mahatma Gandhi National Rural Employment Guarantee Act ಈ ಯೋಜನೆಯಡಿಯಲ್ಲಿ, ಅಂದರೆ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನೀವು ಕೆಲಸ ಮಾಡಿದಂಥವರಿಗೆ ಈ ಒಂದು ಮಾಹಿತಿ ಏನಿದು ನೋಡಿ. ನೀವು ಸುತ್ತಮುತ್ತಲಿನ ಒಂದು ಪರಿಸರ ಅರಣ್ಯ ಭಾಗದಲ್ಲಿ ನೀವು ಒಂದು ಟ್ರೆಂಚ್ ಕಡಿಯುವಂಥ ಕೆಲಸಗಳನ್ನಾಗಿರ್ಬೋದು, ಹಾಗೆ ಸಸಿಗಳನ್ನು ನೆಡುವಂಥ ಕೆಲಸವಾಗಿರ್ಬೋದು, ನಿಮ್ಮ ಗ್ರಾಮ ಪಂಚಾಯತ್ ಕಡೆಯಿಂದ ಅಥವಾ ಅರಣ್ಯ ಇಲಾಖೆ ಕಡೆಯಿಂದ ಮಾಡಿರ್ತೀರ. ಹಾಗಿದ್ರೆ ನಿಮ್ಮ ಒಂದು ಜಾಬ್ ಕಾರ್ಡ್ಗೆ ಹಣ ಜಮಾ ಆಗಿದೆ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು? ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೋಬೋದು. ನೀವು ಗೂಗಲ್ ಕ್ರೋಮ್ ಕ್ರೋಮ್ಗೆ ಹೋಗಿ ಅಲ್ಲಿ N R E G A ಅಂತ ಸರ್ಚ್ ಮಾಡಿ, NREGA ಅಂತ ಸರ್ಚ್ ಮಾಡಿದರೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಹಾಗೆ N R E G A ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಗ್ರಾಮ ಪಂಚಾಯತ್ ಅಂತ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ. ಗ್ರಾಮ ಪಂಚಾಯತ್ ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಆ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ Generate Reports ಅಂತ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಈ ಒಂದು ಜನರೇಟ್ ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ರಾಜ್ಯವನ್ನು ಅಲ್ಲಿ ಸೆಲೆಕ್ಟ್ ಮಾಡಲಿಕ್ಕೆ ತೋರಿಸುತ್ತೆ. ನೀವು ಇಲ್ಲಿ ಕರ್ನಾಟಕ ಅಂತ ಒಂದು ನಿಮ್ಮ ರಾಜ್ಯವನ್ನು ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ನೀವು ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ಇಲ್ಲಿ ಫೈನಾನ್ಷಿಯಲ್ ಇಯರ್ ಅಂದರೆ ಆರ್ಥಿಕ ವರ್ಷವನ್ನು ಸೆಲೆಕ್ಟ್ ಮಾಡೋಕ್ಕೆ ಕೇಳುತ್ತೆ. ನೀವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನ್ನು ಸೆಲೆಕ್ಟ್ ಮಾಡಿ, ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಒಂದು ತಾಲೂಕನ್ನು ನೀವು ಕೂಡ ಅಲ್ಲೇ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ತಾಲೂಕನ್ನು ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಒಂದು ವಿಲೇಜ್ ಅಂದರೆ ಹಳ್ಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಗ್ರಾಮ ಪಂಚಾಯಿತಿಯನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಅಲ್ಲಿ ನೀವು ಪ್ರೊಸೀಡ್ ಅಂತ ಕಾಣ್ತಾ ಇದೆ ನೋಡಿ, ಪ್ರೊಸೀಡ್ ಅಂತ ಒಂದು ಆಪ್ಷನ್ ಇದೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಕೆಳಗಡೆ ಕಾಣ್ತಿರುವಂತೆ ಜಾಬ್ ಕಾರ್ಡ್ ರಿಜಿಸ್ಟ್ರೇಷನ್ ಅಂತ ಕಾಣ್ತಾ ಇದೆ ನೋಡಿ. ಆ ಒಂದು fourth option job card registration employment register ಅಂತ ಕಾಣ್ತಾ ಇದೆ. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಮ ಊರಿನಲ್ಲಿರ್ತಕ್ಕಂಥ ಯಾರ್ಯಾರು ಜಾಬ್ ಕಾರ್ಡ್ ಹೋಲ್ಡರ್ಸ್ ಇರ್ತಾರಲ್ಲ, ಎಲ್ಲ ಒಂದು ಮಾಹಿತಿ, ಅವರ ಸಂಪೂರ್ಣ ಮಾಹಿತಿ, ಎಷ್ಟು ಒಂದು ಜಾಬ್ ಕಾರ್ಡ್ಸ್ ಇದ್ದಾವೆ ಪ್ರತಿಯೊಬ್ಬರ ಮಾಹಿತಿಯಲ್ಲಿ ನಿಮಗೆ ಸಿಗುತ್ತೆ. ಇಷ್ಟೊಂದು ಜನರಿದ್ದಾರಪ್ಪ, ಇದರಲ್ಲಿ ನಮ್ಮ ಹೆಸರನ್ನು ಹೇಗೆ ಸರ್ಚ್ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಬೇಡಿ. ಜಸ್ಟ್ ಒಂದು ಎರಡೇ ನಿಮಿಷದಲ್ಲಿ ನಿಮ್ಮ ಹೆಸರನ್ನು ನೀವು ಸರ್ಚ್ ಮಾಡ್ಕೋಬೋದು. ನೋಡಿ, ಇಲ್ಲೇ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಹಾಗೆ ಸೈಡು ತ್ರೀ ಡಾಟ್ ಕಾಣ್ತಾ ಇದೆ ಮೇಲ್ಗಡೆ. ಆ ಒಂದು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ನಿಮಗೆ ಸ್ಕ್ರೋಲ್ ಮಾಡಿದ ಮೇಲೆ ನಿಮಗೆ ಇಲ್ಲೇ ಫೈಂಡ್ ಇನ್ ಪೇಜ್ ಅಂತ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಫೈಂಡ್ ಇನ್ ಪೇಜ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಫೈಂಡ್ ಇನ್ ಪೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸರ್ಚ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಹೆಸರನ್ನ ಟೈಪ್ ಮಾಡಿ. ನಾನು ಇಲ್ಲಿ ಮಲ್ಲಪ್ಪ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ಅಲ್ಲಿ ನಿಮ್ಮ ಹೆಸರನ್ನು ಸರ್ಚ್ ಮಾಡಿದ ತಕ್ಷಣ ನಿಮ್ಮ ಒಂದು ಹೆಸರಿನಲ್ಲಿ ಯಾರ್ಯಾರು ಇರ್ತಾರೆ ಆ ಒಂದು ಪ್ರತಿಯೊಂದು ಪ್ರತಿಯೊಬ್ಬರ ಹೆಸರನ್ನ ಅಲ್ಲಿ ಹೈಲೈಟ್ ಮಾಡಲಾಗುತ್ತೆ. ಅಂದರೆ ಇಲ್ಲಿ ನೂರ ಐದು ಜನರಿದ್ದಾರೆ, ಅಂದರೆ ನೂರ ಐದು ಹೆಸರುಗಳು ಆ ಮಲ್ಲಪ್ಪನ ಹೆಸರಿನಲ್ಲಿ ಇದ್ದಾರೆ. ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ಒಂದು ಹೈಲೈಟ್ ಆಗಿರುತ್ತೆ. ನಿಮಗೆ ಕೆಳಗಡೆ ಆ ಒಂದು ಬಾಕ್ಸ್ ಮೇಲೆ ಕಾಣ್ತಿದೆ, ಯಾರೋ ಮಾರ್ಕ್ ಕಾಣ್ತಿದೆ ಡೌನು, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಹೋದಾಗೆಲ್ಲ ಆ ಪಾಯಿಂಟ್ ಔಟ್ ಆ ಒಂದು ಹೆಸರು ಯಾರ್ಯಾರು ಅಲ್ಲಿ ಮಲ್ಲಪ್ಪ ಅಂತ ಹೆಸರು ಇರುತ್ತಲ್ವ ಅಲ್ಲಿ ಒಂದು ಪಾಯಿಂಟ್ ಔಟ್ ಆಗ್ತಾ ಹೋಗುತ್ತೆ. ಹೀಗೆ ನೀವು ಪ್ರತಿಯೊಬ್ಬರ ಹೆಸರನ್ನ ಅಲ್ಲಿ ನೀವು ಸರ್ಚ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾವು ಒಂದು ಒಂದು job card details ಅನ್ನ ತೋರಿಸಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಇಲ್ಲಿ ಬ್ಲೂ ಕಲರ್ ಕಾಣ್ತಿದೆ, ಅಲ್ಲಿ ನೀವು ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆ ಒಂದು ಜಾಬ್ ಕಾರ್ಡ್ನ ಕಂಪ್ಲೀಟ್ ಡೀಟೇಲ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಏನೇನು ಮಾಹಿತಿ ಸಿಗುತ್ತೆ ಅಂದರೆ, ಯಾವ ದಿನಾಂಕದಂದು ನೀವು ಎಷ್ಟು ದಿನ ಕೆಲಸ ಮಾಡಿದ್ದೀರಾ, ಆ ಒಂದು ಎಷ್ಟು ದಿನ ಕೆಲಸ ಮಾಡಿದ್ದಕ್ಕೆ ನಿಮ್ಗೆ ಎಷ್ಟು ಅಮೌಂಟ್ ಜಮಾ ಆಗಿದೆ, ಎಷ್ಟು ಹಣ ಜಮಾ ಆಗಿದೆ, ಸಂಪೂರ್ಣ ಮಾಹಿತಿ, ಒಂದು ಯಾವ ಕೆಲಸಕ್ಕೋಸ್ಕರ ಜಮಾ ಆಗಿದೆ, ಎಲ್ಲ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ಇಷ್ಟು ಈ ಒಂದು job card ಬಗ್ಗೆ ಮಾಹಿತಿ ಆಗಿರುತ್ತೆ. ದಯವಿಟ್ಟು ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.